ನಮಸ್ಕಾರ ಸ್ನೇಹಿತರೆ, Easy to Connectಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈ ಅಮೇರಿಕದಲ್ಲಿರ್ತಕ್ಕಂತಹ Francis Scott key bridge ಅಂತ, ಇದು 2.5 ಕಿಲೋಮೀಟರ್ ಉದ್ದದ ಬ್ರಿಡ್ಜು. ಇದಕ್ಕೆ ಒಂದು ಕಾರ್ಗೋ ಶಿಪ್ ಡಿಕ್ಕಿ ಹೊಡೆದ ಕಾರಣ ಈ ಬ್ರಿಡ್ಜು ಬಿದ್ದು ಹೋಗಿದೆ. ಆಮೇಲೆ ಈ ಬ್ರಿಡ್ಜ್ ಬೀಳುವಾಗ ಬ್ರಿಡ್ಜ್ ಮೇಲೆ ವಾಹನಗಳು ಅಡ್ಡಾಡೋ ದೃಶ್ಯವನ್ನು ನೀವು ನೋಡಬಹುದು. ಇದನ್ನು ನೋಡಿದರೆ ನಿಮಗೂ ಕೂಡ ಇದೆ ಜಲ್ ಅನ್ಸುತ್ತೆ.